ಫೈನಲಿ ಫ್ರೆಂಡ್ಸ್, ನಾವು ನಮ್ಮ ಫ್ರೆಂಡ್ಸು ಎಂಪ್ಲಾಯ್ಗಳೆಲ್ಲ ಸೇರಿ ಇವತ್ತು ಮಲ್ಲೇನಹಳ್ಳಿ ಇರುವ ಹೋಮ್ ಸ್ಟೇಗೆ ಎಂಜಾಯ್ಮೆಂಟ್ ಮಾಡಕ್ ಹೋಗ್ತಿದೀವಿ. ನಮ್ಮ ಜೊತೆ ಇವತ್ತು ನಮ್ಮ ಗೆಳೆಯರಾದಂಥ ದಿಲೀಪ್ ದಿಲೀಪ್ ಅವ್ರ ಅದನ್ನ ತಗೊಂಡೋಗಿ ಇಟ್ಟಿರ್ತೀವಿ ಆಟೋಗೆ. ದಿಲೀಪ್ ಅವ್ರ ಜೊತೆ ಹೋಗ್ತಾ ಇದೀವಿ. ಇನ್ನು ಹುಡುಗರು ಬರ್ತಾ ಇದಾರೆ ಹಿಂದ್ಗಡೆಯಿಂದ. ಹೋಗ್ತಾ ಹೋಗ್ತಾ ನಿಮಗೆ ಹೋಮ್ ಸ್ಟೇ, ಆ ರೆಸಾರ್ಟು, ಆ ಸ್ವಿಮ್ಮಿಂಗು, ಆ ಎಂಟರ್ಟೈನ್ಮೆಂಟು ಎಲ್ಲವೂ ತೋರಿಸ್ತೀವಿ. ಓಕೆ ಫ್ರೆಂಡ್,
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಅಜಯ್ ಬಾಯ್.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಎಲ್ಲ ಕಾಯ್ತಿದಾರಂತೆ, ಬನ್ನಿ ಅವ್ರನ್ನ ತೋರಿಸ್ತೀನಿ. ಈ ಕಡೆ ಸೈಡ್ ಹಾಕಿ ಸೈಡ್ ಹಾಕಿ ಅಂತಿದ್ದಾರೆ. ಹಾಯ್ ಮಾಡ್ರಿ, ಮುಂದೋಡ್ರಿ ಮುಂದೋಡ್ರಿ ಮುಂದೋಡ್ರಿ. ಹಾ ಫೈನಲಿ ಫ್ರೆಂಡ್ಸ್ ಎಲ್ಲ ಬೈಕ್ನಲ್ಲಿ ಈಗ ಫುಲ್ ಟ್ರಾವೆಲಿಂಗ್ ಇದೆ ಫ್ರೆಂಡ್ಸ್. ಹೋಗ್ತಾ ಹೋಗ್ತಾ ನೋಡೋಣ ಎಲ್ಲೆಲ್ಲಿ ಹೋಗ್ತೀವಿ, ಹೇಗೆ ಹೋಗ್ತೀವಿ ಅಂತ.
ಕೂತ್ಗಳಲ್ಲಿ.
ಇದು ಲಾಗಲ್ ಬರುತ್ತೆ. ಹಾಯ್ ಮಾಡಿ.
ಗಾಡಿಲಿ ಐತಿ ಇನ್ನೊಂದು.
ಹಾಯ್ ಸಚಿನ್ ಬ್ರೋ, ಹಾಯ್ ಮಾಡ್ರಿ. ಫೈನಲಿ ಎಲ್ಲ ಬ್ರೋ. ಹಾ ಲಾಗಲ್ ಮಸ್ತ್ ಬರ್ತಾರೆ ಬಿಡಿ, ತಂಬ್ಲೆ ನಿಮ್ದೆ. ಫೈನಲಿ ಫ್ರೆಂಡ್ಸ್ ಎಲ್ಲ ಹೊಲ್ಟ್ರು. ನಮ್ ದಿಲೀಪ್ ಬ್ರೋ ನಾನು ಮಾತ್ರ ಈಗ ಬೈಕಲ್ಲಿ ಚಿಲ್ಲಾಗಿ ಹೋಗ್ತೀವಿ ಈಗ.
ಊರ್ ಊರ್ಗೆ ಬಾದಾಮಿ ಹಾಲು ಉಯ್ದು ಬಿಡ್ತೀನಿ, ಇದು ಫಿಕ್ಸ್. ಹ್ಞೂ ಹೇಳಿ ಬ್ರೋ.
ರೋಡ್ ನೋಡ್ಕೊಂಡು ಹೋಗಿ. ಮತ್ತೆ ಸಮಾಚಾರ ಎಲ್ಲ ಟ್ರಿಪ್ ಹೋಗ್ತಿದ್ವಿ, ಇದ್ರ ಬಗ್ಗೆ ಒಂದು ಎರಡು ಒಪಿನಿಯನ್ ಏನಾದ್ರು ಕೇಳೋಣ.
ಈ ಕಡೆಯಿಂದ ಹಿಡೀರಿ ಕ್ಯಾಮ್ರಾ, ಆ ಕಡೆ ವೆಹಿಕಲ್ ಬರುತ್ತೆ. ಈ ಕಡೆ ಈ ಕಡೆಯಿಂದ ಹಿಡೀರಿ.
ಈ ಕಡೆಯಿಂದ ಈ ಕಡೆಯಿಂದ ಮಸ್ತಾಗಿ ಬರುತ್ತೆ.
ಹ್ಮ್ ಹಂಗೆ ಮತ್ತೆ ಮಕ್ಕಳು ಮೋಸ್ಟ್ಲಿ ಬಡ್ಡಿ ಹಿಡಿಬೇಡಿ.
ಫೈನಲಿ ನಾನು ದಿಲೀಪ್ ಬ್ರೋ ಬೈಕಲ್ಲಿ ಹೋಗ್ತಿದೀವಿ. ಮುಂದೆ ಹುಡುಗರೆಲ್ಲ ಹೋಗ್ತಿದ್ದಾರೆ. ಹೋಗ್ಬಿಟ್ಟು ಇವತ್ತು ಫುಲ್ ಸ್ವಿಮ್ಮಿಂಗ್ ಪೂಲ್ ಸ್ವಿಮ್ಮಿಂಗ್ ಮಾಡಿ ಎಂಜಾಯ್ ಮಾಡೋದು ನಮ್ಮ ಗುರಿಯಾಗಿದೆ ಇವತ್ತು.
ಜಾಲಿ ಜಾಲಿ ಎಲ್ಲ ಜಾಲಿ.
ಜಾಲಿ ಜಾಲಿ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ತಂದಿದ್ದೀವಿ, ಕೈಯಲ್ಲಿದೆ, ತಲೆಗೆಲ್ಲ ಹಾಕಲ್ಲ.
ಮಾತೇ ಇಲ್ಲ.
ಹುಡುಗರೆಲ್ಲ ಫುಲ್ ರೈಡಲ್ಲಿ ಬ್ಯುಸಿ ಆಗ್ಬಿಡ್ತಾರೆ.
ಇದ್ಯಾರ ಅಮೋಘನೇನಾ?
ಅಮ್ಮೋಗಲ್ಲ.
ಬಾರ ಇಲ್ಲಿ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಫೈನಲಿ ಸ್ನೇಹಿತರೆ, ಫ್ರೆಂಡ್ಸ್ ಎಲ್ಲ ಹೋಗ್ತಾನೆ ಇದೀವಿ. ಇನ್ನು ಹೋಮ್ ಸ್ಟೇ ಬಂದಿಲ್ಲ, ಇನ್ನೇ ನಿಯರ್ ಹೋಮ್ ಸ್ಟೇ ನಿಯರ್ ಇದೀವಿ.
ವ್ಯೂ ತೋರಿಸಿ, ವ್ಯೂ.
ವ್ಯೂ ಪಾಯಿಂಟ್ ನೋಡಿ, ವ್ಯೂ ಪಾಯಿಂಟ್.
ಸ್ನೇಹಿತರಿಗೆ ವ್ಯೂ ತೋರಿಸ್ಬೇಕು ನೀವು.
ಗುಡ್ಡ ಮಸ್ತಾಗಿ ವ್ಯೂ ಪಾಯಿಂಟ್ ಇದೆ. ವೆದರ್ ಅಂತೂ ಸಖತ್ತಾಗಿದೆ. ಇಲ್ಲಿ ಹೋಗ್ತಾ ಇರೋದು ನಮಗೆ ಮೈಂಡ್ ಎಲ್ಲ ಫ್ರೀ ಫ್ರೆಶ್ ಆಗ್ತಿದೆ.
ಬರ್ತೀನಿ ಗಾಡಿ ಪಾರ್ಟ್ನರ್, ನಮ್ಮ ಪಾರ್ಟ್ನರ್ ದೋಸ್ತ ಜೀವ ಬಿಟ್ಟು ಬರಂಗಿಲ್ಲ.
One, two, three, four. ಹೊಸ ಬೆಳಕು ಟುಮ್ ಟುಮ್ ಟಣ್ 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 ಮೂಡುತ್ತಿದೆ ಮ್ಯೂಸಿಕ್ ಕೊಡುವಾಗ.
ವ್ಯೂ ಪಾಯಿಂಟ್ ಮಸ್ತಾಗಿದೆ ಗುರು. ಫೈನಲಿ ಬಂತು ನಮ್ಮ ಹೋಮ್ ಸ್ಟೇ ದಾರಿ. ಒಂದು ಸಣ್ಣ ರಸ್ತೆ ಮೂಲಕ ಸಾಗಿ ಫೈನಲಿ ನೋಡಿದೆ ಹೋಮ್ ಸ್ಟೇ ರೂಟು, ಸಿರಿ ಫಿಸ್ಮಮ್ ಹೋಮ್ ಸ್ಟೇ. ಹೋಗ್ತಾ ಇದ್ದೀವಿ ಇಲ್ಲಿಂದ ಆಫ್ ರೋಡಿಂಗ್ ಟ್ರಾವೆಲಿಂಗ್. ಯಾಕ್ರೆ ಆ ಕಡೆ ಈ ಕಡೆ ಮಾಡ್ತಿದ್ದೀರ?
ಎಲ್ಲ ರೈಡಿಂಗ್ ಸ್ಟೈಲು.
ಹೌದಾ?
ಚಿತ್ರ ಗಣೇಶ್ ನೋಡಿಲ್ವಾ?
ಓ, ನೋಡಿದ್ ಬಿಡಿ, ಸವಾಸ ಅಲ್ಲ ನೀವು. ಚಲನ್ ಚಿತ್ತಾರ ತಗದಾಗ ಮೇಲೆ ಬೇಲಿ ಒಳ ಚಿತ್ತಾರ ಆಗೈತಲ್ಲ ಇಬ್ಬರದು. ಫೈನಲಿ ಹೋಮ್ ಸ್ಟೇ ಹತ್ರ ಬಂದ್ವಿ ಫ್ರೆಂಡ್ಸ್. ಎಲ್ಲ ಎಕ್ಸೈಟ್ಮೆಂಟ್ ಆಗಿದ್ದೀವಿ ರೂಮ್ಸು, ಸ್ವಿಮ್ಮಿಂಗು ಎಲ್ಲ ನೋಡೋಕ್ಕೋಸ್ಕರ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಸ್ವಿಮ್ಮಿಂಗ್ಸ್ ಎಲ್ಲ ರೂಮಿಗೆ ಎಂಟ್ರಿ ಕೊಟ್ಟು ಫ್ರೆಂಡ್ಸ್. ರೂಮ್ಸ್ ಮಾತ್ರ ಮಸ್ತಾಗಿದೆ. ದಿಲೀಪ್ ಬ್ರೋ.
ಇದು ತೊಲೆ ಹಾಕೊಂಡ್ರಲ್ಲೇ ತೊಲೆ ತೊಲೆ, ಅದಕ್ಕೆ ಓಡೋಗ್ಬಿಟ್ರಿ.
ಫೈನಲಿ ಫ್ರೆಂಡ್ಸ್, ಈಗ ಸ್ವಿಮ್ಮಿಂಗ್ ಮಾಡಕ್ಕೆ ಹೋಗ್ತಿದ್ವಿ. ಆಲ್ಮೋಸ್ಟ್ ಎಲ್ಲ ಸ್ವಿಮ್ಮಿಂಗ್ ಮಾಡಕ್ಕೆ ಹೋಗಾಯ್ತೆ. ನಾನು ಒಬ್ಬನೇ ಸಿಂಗಲ್ ಆಗಿ ಹೋಗ್ತೀನಿ ಈಗ.
ಅಷ್ಟೇ.
ಬ್ರೋ, ಸ್ವಿಮ್ಮಿಂಗ್ ಈಗ ಒಳ್ಳೆ ಜಾಲಿ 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 ಜಾಲಿ.
ಅಯ್ಯೋ ಮುಂಡೆ ಮಕ್ಳ.
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ಒಳ್ಳೆ ಊಟ, ಚಿಕನ್ ಬಿರಿಯಾನಿ ಸೂಪರ್.
हाय हाय, इतना सुकून।
ಕಾಣಿಸ್ತಿಲ್ಲ ಯಾರು.
ಹಿಂದೆ ಯಾರೋ ಅದು? ಏ ಏ ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು? ಏ ಸೈಲೆಂಟ್ ಸೈಲೆನ್ಸ್, ಎಲ್ಲ ಬರ್ತಾರೆ, ಅಲ್ಲೇ ಇರಪ್ಪ.
ಸ್ವಿಮ್ಮಿಂಗ್ ಪೂಲಿಗೆ ಹೆಸರಿ, ಸ್ವಿಮ್ಮಿಂಗ್ ಪೂಲಿಗೆ.
ನಾನು ಇವತ್ತವರೆಗೂ ಒಬ್ರಿಗೆ ಅನ್ಯಾಯ ಮಾಡಿಲ್ಲ, ಒಬ್ರು ಅನ್ನ ಕಿತ್ಕೊಂಡಿಲ್ಲ. ನನ್ನ ಜನತೆ ಕೇಳ್ಕೊಳೋದು ಒಂದೇ, ನಾನು ಅನ್ಯಾಯ ಮಾಡಿಲ್ಲ, ಒಬ್ರು ಅನ್ನ ಕಿತ್ಕೊಂಡಿಲ್ಲ. ಈ ನನ್ನ ಮಕ್ಕಳು ನನ್ಗೆ ಇಷ್ಟು ಮಾಡ್ತವ್ರೆ. ನೀವು ನೀವೇ ಧರ್ಮ ದೇವತೆಗಳು, ಇವತ್ತು ನೀವೇನೇನೆ ನ್ಯಾಯ ದೊರಸ್ಕೊಡ್ಬೇಕು.
ಓಹೋ, ದೆಂಗೆ ದೆಂಗೆ.
ಇಲ್ಲಿ ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ, ಒಬ್ರಿಗೆ ಅನ್ಯಾಯ.
ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ಹ್ಮ್ ನಾನು ದಿಲೀಪ್ ಬ್ರೋ ನೋಡಿ ಇಲ್ಲಿ ಟ್ರಿಪ್ ಬಂದು ಹೋಮ್ ಸ್ಟೇಲಿ ಕಾರ್ ಡ್ರೈವಿಂಗ್ ಕಲಿಯೋಕ್ಕೆಲ್ಲ ಕಲಿಯೋಕ್ಕೆಲ್ಲ ಇದೆ ಅವಕಾಶ, ಕಲಿಬೋದು, ಕಲಿಯೋ ಕಲಿಬೋದು. ದಿಲೀಪ್ ಬ್ರೋ ನನಗೆ ಕಾರ್ ಕಲಿಸ್ತೇವ್ರೆ, ಕಲಿಸಿ ಕಲಿಸಿ. ಇವನ್ ಕೊಟ್ಟಿಗೆ ನಾನು ಕಾರಿಗೆ ಅದಕ್ಕೆ ಬಂದು ಕೂತ್ರೆ ಇವ್ರು ಗೇರ್ ಹಾಕಕ್ಕೆ ಬರ್ತಿಲ್ಲ ಅಂತ ಗೊತ್ತಾಗಿದ್ದೆ ಕಾರ್ ಮ್ಯಾಗ ಕೂತಾಗ. ಇನ್ನು ನನಗೆ ಯಾಕೆ ಕಳ್ಸ್ಕೊಡ್ತಾರೆ? ಓಲ್ಡಾ ಓಲ್ಡಾ ಡೈರೆಕ್ಟು ಗುಡ್ಡಕ್ಕೆ ಏನಾರು ಹತ್ಸ್ಬಿಡ್ತ್ರ ಬಂಡ್ರೆ. ಸಚಿನ್ ಬ್ರೋ ಕಾರ್ ಕಳಿಸ್ತಿದ್ದಾರೆ. ಯಾಕೆ ಯಾಕೆ ಯಾಕಡೆಗೆ ಒಟ್ಟು ಗೇರಿ ಬೀಳಬೇಕು, ಅದು ಮಾತ್ರ ಮ್ಯಾಟ್ರ್ ಆಗತ್ತೆ ನಮಗೆ. ಒಬ್ಬ ಹೆವಿ ಡ್ರೈವರು, ಪದೇ ಪದೇ ಆಫ್ ಮಾಡ್ಕೊಳೋದು ಆನ್ ಮಾಡ್ಕೊಳೋದು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಫೈನಲ್ ನಮ್ಮ ದಿಲೀಪ್ ಬ್ರೋ ಕಾರ್ ಅಂತೂ ಮೂವ್ ಮಾಡಿದ್ರು. ಎಷ್ಟು ಸೇಫ್ ಡ್ರೈವಿಂಗ್ ಅಂದಿರೋ, ಒಂದೇ ಗೇರ್ ಮೇಲೆ ಮತ್ತೊಂದು ಗೇರ್ ಹಾಕೇ ಇಲ್ಲ. ಯಾಕಂದ್ರೆ ಅಕ್ಕಿ ಎಲ್ಲ ಆಫ್ ಆಗುತ್ತಂತ ಭಯದಲ್ಲಿ ಒಂದೇ ಗೇರಲ್ಲಿ ಹೋಗ್ತಿದ್ದಾರೆ. ಅಷ್ಟು ಸೇಫ್ ರೈಡಿಂಗ್ ನಮ್ದು.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಯಾರ್ಯಾರು ಇದ್ದೀರಾ? ಒಬ್ಬರೇ ಇದ್ದೀರಾ? ಇದ್ರೊಳಗೆ ಯಾರಿದ್ದಾರೆ ಸರ್? ಒಬ್ಬರೇ ಇದ್ದೀರಾ? ಯಾರ್ಯಾರಿದ್ದಾರೆ ಸರ್? ನಾ
ಹ್ಮ್ ಹ್ಮ್ ನಿನ್ನದು ಕಾಮುಕ ದೃಷ್ಟಿ. ನಿನ್ನ ಮಾತನ್ನು ನಾನು ಒಪ್ಪುವುದಿಲ್ಲ ತಮ್ಮ.
ಬರಕ್ಲಾ? ಸುಮ್ಮನೆ ಇದು ವಿಡಿಯೋ ಮಾಡ್ತಾ ಇದ್ನೆ, ಚೂರು ಒಳಗ ವ್ಯೂ ವ್ಯೂ ಪಾಯಿಂಟ್ ತೋರ್ಸೋಣಂತ. ಎಲ್ಲಿ ತೆಗೆದು ಯಾವ್ದು ಎತ್ಬೇಕಂತ ಗೊತ್ತಾಗ್ತಿಲ್ಲ. ದಿಪ್ಪು ಹಾಯ್ ಮಾಡಿ ಸರ್ ಒಂದ. ಹಾಯ್ ಮಾಡಿ ಸರ್ ಒಂದ. ಜ್ಯೂಸ್ ಮಾಡ್ದಂಗೆ ಹಾಯ್ ಮಾಡಿ. ಟೆಂಟ್ ಒಳಗೆ ಮಸ್ತ್ ಇದೆಯಾ? ಮಸ್ತರೇ ಮಸ್ತು. ಟೆಂಟ್ ಒಳಗಡೆ ಎಂಟ್ರಿ ಆಗ್ಬೇಕಂತ ಆಸೆ ಇತ್ತು, ಫೈನಲ್ ಆಲ್ಮೋಸ್ಟ್ ಎಂಟ್ರಿ ಆದಂಗೆ. ಟೆಂಟ್ ಮಸ್ತ್ ಸೂಪರ್ ಆಗಿದೆ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.